ಈಗ ಹತ್ತಿ ಗೋಲ್ಡ್ ಮೈನ್ಸ್ ಇದೆ. ಆಮೇಲೆ ಇನ್ಯಾವುದೋ ಹೊಸದಾಗಿ ಮೊನ್ನೆ ಓದಿದೆ ನಾನು, ಇನ್ನೆಲ್ಲೋ ಒಂದು ಕಡೆ ಗೋಲ್ಡ್ ಇದು ಸಿಗ್ತಾ ಇದೆ, ಅದನ್ನು ಇಷ್ಟಲ್ಲೇ ಎಕ್ಸ್ಕವೇಟ್ ಮಾಡ್ತಾರೆ. ಯಾವುದೋ ಯಾವುದೋ ಜಿಲ್ಲೆ ಮರ್ತೋದೆ ನಾನು. ಆ ನಂದಾದೀಪಗಳನ್ನು ತುಪ್ಪವನ್ನು ತಯಾರು ಮಾಡಲಿಕ್ಕೆ ಇಪ್ಪತ್ತೇಳು ಹಸುಗಳನ್ನು ದಾನವಾಗಿ ಕೊಟ್ಟರು. ಇಡೀ ಭಾರತದಲ್ಲಿ ಎಲ್ಲೂ ಕೂಡ ವಿಭೀಷಣ ದೇವಾಲಯ ಇಲ್ಲ.
ಹ್ಮ್
ರಾಮನ ಹೆಸರಿನಲ್ಲಿ ಮಾಡಿರ್ತಕ್ಕಂಥದ್ದು ಅಥವಾ ಧರ್ಮರಾಯನ ಹೆಸರಿನಲ್ಲಿ ಮಾಡಿರ್ತಕ್ಕಂಥದ್ದು ಅಥವಾ ಇನ್ನೊಬ್ಬರು, ಆದರೆ ವಿಭೀಷಣ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ದೇವಸ್ಥಾನ ಒಂದೇ ಕಡೆ ಇರ್ತಕ್ಕಂಥದ್ದು, ಇನ್ನೊಂದು ಕಡೆ ರಾಮೇಶ್ವರ.
ಹ್ಮ್ ಹ್ಮ್
ಸೊ ರಾಮೇಶ್ವರದ ಜೊತೆಗೆ ಈ ಆವನಿಯ ಸೇರಿಕೊಳ್ತದೆ. ರಾಕ್ಷಸರು ತೊಂದರೆಯನ್ನು ಮಾಡ್ತಿದ್ರು. ಹೀಗಾಗಿ ಆ ರಾಕ್ಷಸರನ್ನು ವಧೆ ಮಾಡಲಿಕ್ಕೋಸ್ಕರವಾಗಿ ಸಾಕ್ಷಾತ್ ಪರಮೇಶ್ವರನೇ ಅಲ್ಲಿ ಏನು ವಿನಾಯಕನನ್ನು ಪ್ರತಿಷ್ಠೆ ಮಾಡ್ದ. ದಕ್ಷಿಣ ಕಾಶಿ ಅಂತ ಯಾವಾಗ ಅದು ಪ್ರಸಿದ್ಧಿಗೆ ಬಂತು ಅಂತಂದರೆ ನಮ್ಮ ಸುಗುಟೂರು ಪಾಳೆಯಗಾರರ ಕಾಲದಲ್ಲೇ ಅದು ಪ್ರಸಿದ್ಧಿಗೆ ಬಂತು.
ಹ್ಮ್
ಮತ್ತು ಅಲ್ಲಿ ಕಾಶಿ ವಿಶ್ವೇಶ್ವರನನ್ನು ಪ್ರತಿಷ್ಠೆ ಮಾಡಿ ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯದಾಗಬೇಕು ಅಂತನ್ನೋ ಕಾರಣದಿಂದ. ಸೊ ಈ ಅಂತರಗಂಗೆನಲ್ಲಿನೂ ಕೂಡ ಯಾವಾಗಲೂ ಸದಾಕಾಲವೂ ಕೂಡ ನೀರು ಬರೋ ಕಾರಣದಿಂದ, ಬಸವನ ಬಾಯಲ್ಲಿ ನೀರು ಬರೋ ಕಾರಣದಿಂದ, ಅದಕ್ಕೆ ಕಾರಣ ಏನು? ಆ ಅಂತರಗಂಗೆ ವಿಶಾಲವಾಗಿರತಕ್ಕಂಥ ಬೆಟ್ಟ ಸಾಲಿನ ಮಧ್ಯೆ ಕೆಲವು ಶಿಲೆಗಳಿದೆ.
ಹ್ಮ್
ಆ ಶಿಲೆಗಳು ಏನಪ್ಪ ಅಂತಂದರೆ ನೀರನ್ನು ಹೆಚ್ಚು ಕಾಲ ಹಿಡಿದು ಇಟ್ಟುಕೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು.
ಹಿಡಿದು ಇಟ್ಕೊಳ್ಳುವಂತ ಶಿಲೆ. ಹಾ ಹಾ. ಅಂದ್ರೆ ನಮಗನ್ಸಿದ್ದೇನಂದ್ರೆ, ನಮ್ ಹಳೆ ಇತಿಹಾಸದಲ್ಲಿ ಯಾವ ರಾಜರನ್ನೇ ನೋಡಿದ್ರು ಎಲ್ಲರೂ ಚಿನ್ನದಲ್ಲೇ ಇರ್ತಾರೆ, ಒಡ ಒಡವೆಯಿಂದಾಗ್ಲಿ ದೇವರುಗಳದಾಗ್ಲಿ ಎಲ್ಲ. ಬಟ್ ನಮಗ್ ಮೈನಿಂಗ್ ಅಂತ ಶುರು ಆಗೋದು ಮಾತ್ರ ಬ್ರಿಟಿಷರ ಕಾಲಕ್ಕೆ.
ಹೌದು ಹೌದು.
ಅದ್ರ ಹಿಂದೆ ಕೋಲಾರ ನಾವು ಇವರು ಕೋಲಾರಕ್ಕೆ ಚಿ ಕರೆಂಟ್ ತರೋದೇ ಗೋಲ್ಡ್ನ ಎಕ್ಸ್ಕವೇಟ್ ಮಾಡೋದು ಹೆಂಗಿತ್ತು, ಹೆಂಗೆ ಮೈನಿಂಗ್ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಕುತೂಹಲ ಇತ್ತು.
ಇಲ್ಲ, ಅದೇ ಹೇಳಿದ್ನಲ್ಲ, ನಾವೊಂದು ಪ್ರೆಡಿಕ್ಟ್ ಮಾಡಿದ್ವಿ ಏನಂತಂದರೆ ಆ ಇದು ಸಿಕ್ತಲ್ವ ಹರಿತಕ್ಕಂಥ ಹುನುಕುಂದ ಹುನುಕುಂದದಲ್ಲಿ ಎಕ್ಸ್ಕವೇಷನ್ಸ್ ಮಾಡಿದಾಗ ಸುಮಾರು ಒಂದು ನೂರು ನೂರೈವತ್ತು ವರ್ಷಕ್ಕೆ ಹಿಂದೆನೇ ಎಕ್ಸ್ಕವೇಟ್ ಮಾಡಿ ಅದನ್ನು ತೆಗೆದಿದ್ದಾರೆ. ನಮ್ಮ ಎಮ್ ಆರ್ ರಿಪೋರ್ಟ್ಸಲ್ಲಿ, ಮೈಸೂರು ಆರ್ಕಿಯಾಲಜಿಕಲ್ ರಿಪೋರ್ಟ್ಸ್ನಲ್ಲೂ ಕೂಡ ಅದು ನಮಗೆ ಸಿಗ್ತದೆ.
ಕ್ರಾಸ್ ಚೆಕ್ ಮಾಡಿ. ಹ್ಮ್ ಹ್ಮ್ ಅಲ್ಲಿ ಪತ್ತೆ ಆಗಿದೆ, ಈ ಈ ತರ ಮಾಡಿದ್ದಾರೆ ಅಂತ.
ಈಗ ಅಲ್ಲಿ ಭೌಗೋಳಿಕವಾದ ವಿಚಾರಗಳನ್ನೆಲ್ಲ ನಾವು ಒಂದಷ್ಟು ಮಾತಾಡಿದ್ವಿ. ಅದಾದ್ಮೇಲೆ ನಾವು ಇನ್ನು ಪುರಾಣ ಅಂತ ಹೋದಾಗ ನಮ್ಗೆ ತುಂಬಾ ಸಿಗುವಂತ ವಿಷಯ ಈ ಅವನಿ ಅನ್ನೋದನ್ನ ಒಂದ್ ಜಾಗನ ನಾವು ಹೇಳ್ತೀವಿ.
ಹಾಂ.
ಅಂದ್ರೆ ಲವಕುಶ ಹುಟ್ಟಿದ ಜಾಗ ಅಂತ ಏನೋ ಕರೀತಾರಲ್ಲ, ಒಂದು ಗುಹೆನೂ ಏನೋ ಇದೆ, ಇಲ್ಲಿಂದನೇ ಲವಕುಶ ಹುಟ್ಟಿದ್ದು ಅಂತ ಅದ್ ಅದಕ್ಕೊಂದು ಐತಿಹ್ಯ ಇದೆ.
ಹ್ಞೂ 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 ಹ್ಞೂ
ಈ ಲವಕುಶ ಹುಟ್ಟಿದ ಜಾಗ ಈಗ ನಾವು ಹನುಮಂತ ಅಂತಿದಂಗೆ ಅಂಜನಾದ್ರಿ ಸುಮಾರು ಕಡೆ ಇಂಡಿಯಾದಲ್ಲಿ ಕ್ಲೈಮ್ ಮಾಡ್ಕೊಳ್ತಾರೆ. ಅವ್ರು ನಮ್ಮ ನಮ್ಮ ಇಲ್ಲಿರೋ ಅಂಜನಾದ್ರಿ ನಿಜ ಅಂತಾರೆ, ನಾವಿಲ್ಲ ಹಂಪಿಲಿರೋದು ನಿಜ ಅಂತೀವಿ. ಈ ಈ ರಾಮಾಯಣ ಮಹಾಭಾರತದ ಕಥೆಗಳಿಗೆ ಒಂದು ಎಲ್ಲಾ ಕಡೆನೂ ಪಾಂಡವರು ಬಂದಿದ್ರು, ಎಲ್ಲಾ ಕಡೆನೂ ರಾಮ ಸೀತೆ ಇದ್ರು ಅನ್ನೋದನ್ನ ನಾವು ಅಕ್ಸೆಪ್ಟ್ ಮಾಡ್ಬೋದು. ಬಟ್ ಈ ತರದ ವಿಷಯ ಇಲ್ಲೇ ಹುಟ್ಟಿದ್ರು ಅಂದಾಗ ಈ ತರದ ಇಲ್ಲ ಸರ್ ದೇಶದಲ್ಲಿ
ನೋಡಿ, ಯಾವುದೇ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳಿಗೆ ನಾವು ನಮ್ಮ ಪ್ರಸಿದ್ಧವಾಗಿರತಕ್ಕಂತಹ ಧರ್ಮಗ್ರಂಥಗಳ ಘಟನೆಗಳನ್ನು ನಾವು ಸೇರಿಸ್ಕೊಂಡು ಹೋಗ್ತೀವಿ. ನಾವು
ಪೋಣಿಸ್ತೀವಿ ಒಂಥರ
ಅದನ್ನು ವೈಜ್ಞಾನಿಕವಾಗಿ ಯೋಚನೆ ಮಾಡಿದಾಗ ಅದು ವಿಭಿನ್ನವಾಗ್ತದೆ. ಅದಕ್ಕೋಸ್ಕರ ಇದನ್ನು ಐತಿಹ್ಯಗಳು ಅಂತ, ಐತಿಹ್ಯಗಳ ಗುಂಪಿಗೆ ಇದನ್ನು ನಾವು ಸೇರಿಸ್ತೀವಿ ನಾವು. ಉದಾಹರಣೆಗೆ ಕೋಲಾರ. ಕೋಲಾರ ಅನ್ ಕೋಲಾರದಲ್ಲಿ ಗಂಗರ ಕಾಲದಲ್ಲಿ ಇದ್ದಂಥ ಇಟ್ಟಿಗೆ ಮತ್ತು ಮಣ್ಣಿನ ಗೋಡೆಯನ್ನು ತೆಗೆದು ಅದನ್ನು ಕಲ್ಲಿನ ಗೋಡೆಯನ್ನು ನಿರ್ಮಾಣ ಮಾಡಿದ್ದು ರಾಜೇಂದ್ರ ಚೋಳನ ಕಾಲದಲ್ಲಿ.
ಹ್ಮ್
ಆದರೆ ಅದಕ್ಕೆ ಮುಂಚೆ ಅಲ್ಲಿ ಗೋಡೆ ಅಲ್ಲಿ ಪೂಜೆ ಮಾಡ್ತಾ ಇದ್ದದ್ದು ಕೋಲಾರಮ್ಮ ಅಂತೆಲ್ಲಾನು ಕೂಡ ಕರ್ಕೊಂಡು ಹೋಗ್ತೀವಿ ನಾವು. ಆ ದೇವಿಯನ್ನು ಅಲ್ಲಿ ಆರಾಧನೆ ಮಾಡ್ತಿದ್ವಿ ನಾವು. ಒಂದು ಐತಿಹ್ಯವನ್ನು ಕೂಡ ಅದಕ್ಕೆ ನಾವು ಹೇಳಬೇಕಾಯಿತು. ಆಕೆಯ ಮಗನಾಗಿರತಕ್ಕಂಥ ಪರಶುರಾಮ, ಆ ಪರಶುರಾಮ ಕಾರ್ತವೀರ್ಯಾರ್ಜುನನ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರವಾಗಿ ಅವನು ಕ್ಷತ್ರಿಯ ವಂಶವನ್ನೇ ನಿರ್ಮಾಣ ನಿರ್ನಾಮ ಮಾಡ್ತೀನಿ ಅಂತ ಹೋದದ್ದು.
ಹ್ಮ್
ಇದೆಲ್ಲವೂ ಕೂಡ ಪೌರಾಣಿಕವಾಗಿರ್ತಕ್ಕಂಥ ಒಂದು ಪರಂಪರೆಯಲ್ಲಿ ನಮಗೆ ಬರ್ತಕ್ಕಂಥದ್ದು.
ಏನ್ ಸರ್ ಅದು ಆಕ್ಚುಲಿ ಜಮದಗ್ನಿ ಕತೆ, ಜಮದಗ್ನಿ ಪರಶುರಾಮನ್ ಕತೆ?
ಅದೇ ಅವನು ಕಾರ್ತವೀರ್ಯಾರ್ಜುನ ಎಂಥದೋ ಗೋವುಗಳನ್ನು ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ಅವನು ಅವನ ತಂದೆಯನ್ನು ಕೊಂದು ಬಿಟ್ಟ ಅಲ್ವಾ?
ಹ್ಮ್
ಹಾಗಾಗಿ ಅವನೇನು ಮಾಡ್ದ, ತನ್ನ ತಂದೆಯ ಮೇಲಿನ ಹತ್ಯೆಯ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಇಡೀ ಕ್ಷತ್ರಿಯ ಕುಲವನ್ನೇ ನಿರ್ಮಾಣ ನಿರ್ನಾ ನಿರ್ನಾಮ ನಿರ್ನಾಮ ಮಾಡಿಬಿಡ್ತೀನಿ.
ಕ್ಷತ್ರಿಯ ಕುಲವನ್ನೇ.
ಶಕ್ತಿ ದೇವತೆಗಳು ರೇಣುಕಾದೇವಿ ಅಥವಾ ಎಲ್ಲಮ್ಮ ಅಂತೆಲ್ಲೆಲ್ಲ ಕಾಣ್ತೀವಿ ನಾವು. ಅದರ ಜೊತೆಯಲ್ಲಿ ಪರಶುರಾಮನ ಇದನ್ನು ಕೂಡ ನಾವು ಕಾಣ್ತೀವಿ, ಪರಶುರಾಮನ ಸಂಬಂಧವನ್ನು ಕಾಣ್ತೀವಿ. ಇನ್ನೊಂದು ಮಾತನ್ನು ಹೇಳ್ತಾರೆ, ಯಾವಾಗ ಅವನು ಪರಶುರಾಮ ಆ ಕಾರ್ತವ್ಯ ಅವನನ್ನು ಪೂರ್ತಿಯಾಗಿ ಎಂಥದ್ದು ಅವನ ನೆಲೆಯನ್ನು ಅಡಗಿಸಿಬಿಡಬೇಕು ಅಂತೇಳಿ ಹೋದಂಥ ಸಂದರ್ಭದಲ್ಲಿ ದೊಡ್ಡ ಕೋಲಾಹಲ ಉಂಟಾಯ್ತಂತೆ.
ಹ್ಮ್ ಹ್ಮ್ ಕೋಲಾಹಲಪುರ.
ಹೀಗಾಗಿ ಅದನ್ನು ಕೋಲಾಹಲಪುರ ಅಂತ ಕರೆದು.
ಹಾ ಹಾ ಹಾ.
ಕೋಲ ಅಂತಕ್ಕಂಥವನು ಇನ್ನೊಬ್ಬ ವ್ಯಕ್ತಿ, ಅವನು ಉಳ್ತಾ ಇರಬೇಕಾದ್ರೆ ಅವನಿಗೆ ನಿಧಿ ಸಿಗ್ತಂತೆ.
ಹಾ,
ಇದನ್ನು ತಿಳಿದುಕೊಂಡಂತಹ ಚೋಳ ಮಹಾರಾಜ ಅವನನ್ನು ಕರೆಸಿ ಅವನಿಗೆ ದಂಡನೆ ಮಾಡಬೇಕು ಅಂತನ್ನೋ ಸಂದರ್ಭದಲ್ಲಿ ಆ ದೇವಿ ಪ್ರತ್ಯಕ್ಷಳಾಗಿ ಹೇಳ್ತಾಳಂತೆ, ಇಲ್ಲ, ಈ ಸಿಕ್ಕಿರತಕ್ಕಂಥ ನಿಧಿಯನ್ನು ನನ್ನ ದೇವಾಲಯವನ್ನು ಕಟ್ಟುವುದಕ್ಕೆ ವೆಚ್ಚ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಅಂದರೆ ಇತಿ ಐತಿಹ್ಯಗಳ ಜೊತೆಗೆ ಹೇಗೆ ಇತಿಹಾಸವನ್ನು ಕೂಡ ಬೆರ್ಕೊಳ್ತದೆ ಅಂತ.
ಬೆರೆಸ್ತಾ ಹೋಗ್- ಹಾ,
ಇನ್ನೊಂದು ಘಟನೆ ಹೇಳ್ತೀನಿ ನಿಮಗೆ. ನೀವು ರಾಮ ಎಂಥದ್ದು ಲವಕುಶರ ಬಗ್ಗೆ ಕೇಳಿದ್ರಲ್ವ, ಡಿಸ್ಟೆನ್ಸ್ ದೃಷ್ಟಿಯಿಂದ, ಕ್ಷೇತ್ರಗಳ ದೃಷ್ಟಿಯಿಂದ ರಾಮ ಇಲ್ಲಿಗೆ ಬಂದಿದ್ದನೆ ಅಂತನ್ನೋದು ಒಂದು ಪ್ರಶ್ನೆ ಉಂಟಾಗ್ತದೆ ನಮ್ಮಲ್ಲಿ.
ಲವಕುಶ. ಹೌದೌದು ಹೌದು. ಇದೆಲ್ಲ
ಲವಕುಶರು ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ಇಲ್ಲಿ ಹುಟ್ಟಿರ್ತಕ್ಕಂಥದ್ದು ಸಾಧ್ಯನೇ? ಅದಕ್ಕೇನು ಮಾಡಿದ್ವಿ ಅಂತಂದರೆ, ಬೆಟ್ಟ ಗುಡ್ಡಗಳು ಇರತಕ್ಕಂತಹ ಆ ಆವನಿಯ ಬೆಟ್ಟದ ಜೊತೆಯಲ್ಲಿ, ಯಾಕೆಂತಂದ್ರೆ ಅಲ್ಲಿ ಗುಹೆಗಳು, ನೈಸರ್ಗಿಕವಾಗಿರ್ತಕ್ಕಂಥ ಚಿಲುಮೆಗಳು, ಅನೇಕ ರೀತಿಯಾಗಿರ್ತಕ್ಕಂಥ ಎಂಥದ್ದು ಪ್ರಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳ, ಇದು ಎಲ್ಲನೂ ಕೂಡ ಅಲ್ಲಿದ್ದೇ ಇರ್ತದಲ್ವೇ. ಹಾಗಾಗಿ ಏನು ಮಾಡಿದ್ವಿ ಅಂತಂದರೆ ಅಲ್ಲಿರ್ತಕ್ಕಂಥ ಕೆಲವು ಎಂಥದ್ದು ನೈಸರ್ಗಿಕವಾದ ಚಿಲುಮೆಯನ್ನು, ಮತ್ತು ನೈಸರ್ಗಿಕವಾಗಿರ್ತಕ್ಕಂಥ ಆ ಬೆಟ್ಟ ಒಂದು ಗುಂಡಿನಲ್ಲಿ ಆಳಕ್ಕೆ ಕೊರೆದಿರ್ತಕ್ಕಂಥದ್ದಂತ ಇದು ಸೀತಾದೇವಿ ಮಕ್ಕಳನ್ನು ಸಾಕೋದಕ್ಕಿರ್ತಕ್ಕಂಥ ತೊಟ್ಟಲು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಎರಡನೇದು ಒಂದು ಕಲ್ಲುಗುಂಡು, ಆ ಕಲ್ಲುಗುಂಡು ಸೌದೋಗಿರ್ತಕ್ಕಂಥ ಕಲ್ಲುಗುಂಡನ್ನು ತೋರಿಸಿ ಏನು ಹೇಳ್ತಾರೆ ಅಂತಂದರೆ ಅಶ್ವಮೇಧ ಯಾಗವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಶ್ವಮೇಧ ಕುದುರೆಯನ್ನು ಕಟ್ಟಾಕಿದಂಥ ಸ್ಥಳ ಅಂತ ನಾವು ಹೇಳ್ತೀವಿ.
ಕರೆಕ್ಟ್. ಹಾ, ಹೌದೌದು.
ಅಲ್ಲ, ಇವೆಲ್ಲವೂ ಕೂಡ ಆವನಿಯಲ್ಲಿರತಕ್ಕಂಥ ದೇವಾಲಯಗಳು ರಾಮಾಯಣದ ಪ್ರಸಿದ್ಧ ಪುರುಷರ ಕಾರಣದಿಂದ ಬಂದ ದೇವಾಲಯಗಳು ಅಂತ ಹೇಳಿ ಅಲ್ಲಿ ರಾಮಲಿಂಗೇಶ್ವರ, ಲಕ್ಷ್ಮಣೇಶ್ವರ, ಭರತೇಶ್ವರ, ಶತ್ರುಘ್ನೇಶ್ವರ, ಆಂಜನೇಶ್ವರ, ಹನುಮಂತೇಶ್ವರ ಎಲ್ಲ ದೇವಾಲಯಗಳು.
ಎಲ್ಲರೂ ಇದ್ದಾರೆ. ಹೌದೌದು.
ಹಾಂ, ಆದ್ದರಿಂದ ಅದೇನಾಯಿತು ಅಂತಂದರೆ ನಮಗೆ ರಾಮಾಯಣದ ಘಟನೆಗಳನ್ನು ನೆನಪು ಮಾಡಿಕೊಳ್ತಕ್ಕಂಥ ಸಾಧನಗಳಾಯಿತು.
ಹ್ಮ್. ಸೊ ಈ ಘಟನೆಗಳನ್ನು ಒಂದೊಂದು ಕಡೆ ಲಿಂಕ್ ಮಾಡಿ ಇಟ್ಟಿದ್ದಾರೆ, ಶಾಶ್ವತವಾಗಿ ಉಳಿಲಿ ಅನ್ನಂಗೆ, ಮತ್ತು ಒಂದೊಂದು ಒಳ್ಳೆ ವಿಚಾರಗಳ ಜೊತೆಗೆ
ಇಟ್ಟಿದ್ದಾರೆ. ಅಲ್ಲಿ ಅಲ್ಲಿ ಇನ್ನೊಂದು ಕತೆ ಕತೆ ಏನು ಹೇಳ್ತಾರೆ ಗೊತ್ತಾ? ಅಲ್ಲಿ ಶಾಸನದಲ್ಲಿ ಒಂದು ಕಡೆ ಬರ್ತದೆ, ಅಲ್ಲಿ ಅಗ್ನಿಪ್ರವೇಶ ಮಾಡಿದಂಥ ಒಂದು ಘಟನೆ ಶಾಸನದಲ್ಲಿ ಒಂದು ಉಲ್ಲೇಖ ಬರ್ತದೆ ಒಂದು ಕಡೆ.
ಹ್ಮ್. ಹೌದಾ?
ಅಂದರೆ ಇಲ್ಲಿ ಏನು ಹೇಳ್ತಾರೆ ಅಂತಂದರೆ ಸೀತಾದೇವಿ ಭೂಗರ್ಭದಲ್ಲಿ ಪ್ರವೇಶ ಮಾಡಿದ್ಲು ಇಲ್ಲಿ ಅಂತ ಬೆಟ್ಟದ ಮೇಲಿನ ಜಾಗ.
ಶಾಸನದಲ್ಲೇ ಇದೆ ಇದು.
ಒಂದು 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 ಶಾಸನದಲ್ಲಿ ಆ ಅಗ್ನಿಪ್ರವೇಶದ ಒಂದು ಮಾತು ಬರ್ತದೆ, ನೊಳಂಬರ ಕಾಲದ ಒಂದು ಶಾಸನದಲ್ಲಿ ಬರ್ತದೆ ಅದು ಒಂದು ಕಡೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಾವು ಏನು ಮಾಡ್ತೀವಿ, ಆಮೇಲೆ ಸಾದಲಿ, ಶಿಡ್ಲಘಟ್ಟ ಜಿಲ್ಲೆ ತಾಲೂಕಿನಲ್ಲಿರ್ತಕ್ಕಂಥ ಸಾದಲಿ, ಅದನ್ನು ಸಹದೇವಪುರ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್.
ಆದರೆ ತದನಂತರ ನಮ್ಮ ಧನ್ಪಾಲು ನಾನು ಎಲ್ಲನೂ ಕೂಡ ಹೋಗಿ ಆ ಸಾ ಸಾದಲಿಯನ್ನು ಗಮನಿಸಿದಾಗ ಅದು ಇರ್ತಕ್ಕಂಥ ಅಲ್ಲಿನ ವೀರಗಲ್ಲುಗಳು ಅದರಲ್ಲೆಲ್ಲನೂ ಕೂಡ ನಮಗೆ ಸಾದೇವ ಅಂತಕ್ಕಂಥ ಒಬ್ಬ ವ್ಯಕ್ತಿಯ ವೀರನ ಹೆಸರು ಕೂಡ ಅಲ್ಲಿ ನಮಗೆ ಸಿಕ್ತು.
ವೀರಗಲ್ಲುಗಳಲ್ಲಿ.
ಹೌದು.
ಹ್ಮ್.
ಆವನಿ ಇದೆಯಲ್ಲ, ಈ ಆವನಿ ರಾಮ ಲಕ್ಷ್ಮಣ ಇವರುಗಳ ಜೊತೆಗೆ ಇಲ್ಲಿ ಇತ್ತೀಚೆಗೆ ನಾವೊಂದು ಶಾಸನವನ್ನು ಅಲ್ಲಿನ ಒಂದು ಗುಡ್ಡದ ಮೇಲೆ ಪತ್ತೆ ಮಾಡಿದ್ವಿ. ಅದು ಏನು ಹೇಳ್ತದೆ ಗೊತ್ತಾ ನಮಗೆ? ವಿಭೀಷಣ ದೇವಾಲಯದ ಬಗ್ಗೆ ಹೇಳ್ತದೆ. ನರಿಯೂರಿನ ಒಬ್ಬ ಗಾವುಂಡ ಮತ್ತು ಇವನು ಉದಯ ಮಾರ್ತಾಂಡ ಮೂವೆಂಡವೇಲಂತಕ್ಕಂಥ ಒಬ್ಬ ವ್ಯಕ್ತಿ, ಇವರಿಬ್ಬರೂ ಕೂಡ ವಿಭೀಷಣ ದೇವಾಲಯ ದೇವರಿಗೋಸ್ಕರವಾಗಿ, ವಿಭೀಷಣನ ಮುಂದೆ ಮುಡಿಸಲಿ ಹಚ್ಚಲಿಕ್ಕೋಸ್ಕರವಾಗಿ ನಂದಾದೀಪಗಳನ್ನು ಉರಿಸಬೇಕಲ್ಲ, ಆ ನಂದಾದೀಪಗಳನ್ನು ತುಪ್ಪವನ್ನು ತಯಾರು ಮಾಡಲಿಕ್ಕೆ ಇಪ್ಪತ್ತೇಳು ಹಸುಗಳನ್ನು ದಾನವಾಗಿ ಕೊಟ್ಟರು.
ಹ್ಮ್ ಹ್ಮ್
ಇದು ತುಂಬ ಇತ್ತೀಚಿನ ನಮ್ಮ ಶೋಧನೆ. ಎರಡನೇ ಅಂಶ, ಇಡೀ ಭಾರತದಲ್ಲಿ ಎಲ್ಲೂ ಕೂಡ ವಿಭೀಷಣ ದೇವಾಲಯ ಇಲ್ಲ.
ಹ್ಮ್
ರಾಮನ ಹೆಸರಿನಲ್ಲಿ ಮಾಡಿರ್ತಕ್ಕಂಥದ್ದು ಅಥವಾ ಧರ್ಮರಾಯನ ಹೆಸರಿನಲ್ಲಿ ಮಾಡಿರ್ತಕ್ಕಂಥದ್ದು ಅಥವಾ ಇನ್ನೊಬ್ಬರು, ಆದರೆ ವಿಭೀಷಣ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ದೇವಸ್ಥಾನ ಒಂದೇ ಕಡೆ ಇರ್ತಕ್ಕಂಥದ್ದು, ಇನ್ನೊಂದು ಕಡೆ ರಾಮೇಶ್ವರ.
ಹ್ಮ್ ಹ್ಮ್
ಸೊ ರಾಮೇಶ್ವರದ ಜೊತೆಗೆ ಈ ಆವನಿಯ ಸೇರಿಕೊಳ್ತದೆ. ಎರಡನೇದು, ಆವನಿಯನ್ನು ರಾಮೇಶ್ವರಕ್ಕೆ ಎಂಥದ್ದು ಸಮಾನಾಂತರವಾಗಿ ರೀತಿಯಲ್ಲೂ ಕೂಡ ಕಾಣ್ತೀವಿ ಇದನ್ನು.
ಹ್ಮ್ ಹ್ಮ್
ಇದು ಎರಡನೆಯ ರಾಮೇಶ್ವರ ಅಂತಾನೂ ಕೂಡ ನಾವು ಇದನ್ನು ಕರೀಬಹುದು ಅಂತ ಅನ್ನಿಸ್ತದೆ. ನೋಡಿ, ಇಲ್ಲಿ ನಮ್ಮ ಸುಗುಟೂರು ಪಾಳೆಯಗಾರರ ಕಾಲದಲ್ಲಿ ಇಲ್ಲಿ ಯಾಗಗಳನ್ನು ಮಾಡಿರ್ತಕ್ಕಂಥ ಸಂಗತಿ ಇದೆ, ಮತ್ತು ಪಿತೃಗಳಿಗೆ ಒಂದು ಕರ್ಮವನ್ನು ಮಾಡಿರ್ತಕ್ಕಂಥದ್ದು ಕೂಡ ಇದೆ.
ಹ್ಮ್ ಹ್ಮ್
ಇನ್ನು ಮೂರನೇದಾಗಿ ಕುರುಡುಮಲೆ.
ಹ್ಮ್
ಅಂದರೆ ಯಾಕೆ ಇದು ಮಾತನ್ನು ಹೇಳ್ತಿದ್ದೀನಿ ಅಂತಂದರೆ, ನಾವು ಕಲಿಯುಗದಲ್ಲಿ ಇದ್ದೀವಿ. ನಾವು ನಮ್ಮ ಹಿಂದೆ ಮೂರು ಯುಗಗಳಾಗಿ ಹೋಗಿದೆ. ಅದು ತ್ರೇತ ಮತ್ತು ದ್ವಾಪರ ಅಲ್ವಾ, ಕೃತ ಕೃತ ತ್ರೇತ ದ್ವಾಪರ ಯುಗಗಳಾಗಿ ಹೋಗಿದೆ.
ದ್ವೈತ ದ್ವಾಪರ. ಹೌದು. ಇದು ಹ್ಮ್
ರಾಕ್ಷಸರ ಸಂಹಾರವನ್ನು ಕೃತಯುಗದ ಕಾಲದಲ್ಲಿ ಮಾಡಿದ್ರು ಅಂತ ನರಸಿಂಹಾವತಾರ, ಮತ್ಸ್ಯಾವತಾರ ಇವುಗಳನ್ನೆಲ್ಲಾನು ಕೂಡ ನಾವು ಹೇಳ್ತೀವಿ.
ಕುರುಡು.
ನಾವು ಕುರುಡುಮಲೆಯಲ್ಲಿ ಏನಾಯಿತು ಅಂತಂದರೆ, ಹಾಂ ಕುರುಡುಮಲೆಯಲ್ಲಿ ಇದು ದೇವಾಸುರರ ನಡುವೆ ಸಂಗ್ರಾಮ ನಡೆದಂಥ ಜಾಗ ಅಂತ. ಅಲ್ಲಿ ರಾಕ್ಷಸರು ತೊಂದರೆಯನ್ನು ಮಾಡ್ತಿದ್ರು. ಹೀಗಾಗಿ ಆ ರಾಕ್ಷಸರನ್ನು ವಧೆ ಮಾಡಲಿಕ್ಕೋಸ್ಕರವಾಗಿ ಸಾಕ್ಷಾತ್ ಪರಮೇಶ್ವರನೇ ಅಲ್ಲಿ ಏನು ವಿನಾಯಕನನ್ನು ಪ್ರತಿಷ್ಠೆ ಮಾಡ್ದ ಅಂತ ಅನ್ನೋ ಮಾತು ನಾವು ಪೌರಾಣಿಕವಾಗಿ ಅಥವಾ ಒಂದು ಐತಿಹ್ಯವಾಗಿ ಅಲ್ಲಿ ತೆಗೆದುಕೊಂಡು ಹೋಗ್ತೀವಿ. ಅದು ಕೌಂಡಿನ್ಯ ಕ್ಷೇತ್ರ ಅಂತ ಪ್ರಸಿದ್ಧವಾಯಿತು. ಅದಕ್ಕೆ ಕೌಂಡಿನ್ಯ ಬೆಟ್ಟ ಅಂತ ಹೇಳಿ ಕರೆದರು. ಅದನ್ನು ಪುರಾಣಗಳಲ್ಲಿ ನಾವು ಕೌಂಡಿನ್ಯ ಮಹರ್ಷಿಗಳು ವಾಸ ಮಾಡ್ತಾ ಇದ್ದಂಥ ಜಾಗ ಅಂತ ಹೇಳಿದರು.
ಹ್ಮ್ ಹ್ಮ್
ಒಳ್ಳೆ ಒಳ್ಳೊಳ್ಳೆ ದೇವಸ್ಥಾನಗಳು ಅದು. ಹೊಯ್ಸಳರ ನಂತರ ವಿಜಯನಗರ ಕಾಲದಲ್ಲಿ ಅಭಿವೃದ್ಧಿಗೊಂಡಿರ್ತಕ್ಕಂಥದ್ದು. ಹೊಯ್ಸಳರ ಮಾಂಡಲಿಕರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಶಿವ ಮತ್ತು ವೈಷ್ಣವ ದೇವಾಲಯಗಳು, ಇವುಗಳನ್ನು ಕೂಡ ನಾವು ನೋಡ್ತೀವಿ.
ಹೌದು, ಇವತ್ತಿಗೂ ಇದೆ.
ಅಂದರೆ ಐತಿಹಾಸಿಕದ ಜೊತೆಗೆ ಇವೆಲ್ಲವನ್ನೂ ಕೂಡ ಸೇರಿಕೊಳ್ತಕ್ಕಂಥದ್ದು ಅದು. ಆಮೇಲೆ ಟೇಕಲ್ಲು, ಟೇಕಲ್ಲಲ್ಲೂ ಕೂಡ ಹಾಗೇನೆ ಎಂಥದ್ದು ತ್ರಿಕಾಲದಲ್ಲಿ ಅಗ್ನಿಯ ಇದರಲ್ಲಿ ನಿಂತು ಆ ಎಂಥದ್ದು ಟೇಕಲ್ಲಿನಲ್ಲಿರತಕ್ಕಂಥ ವರದರಾಜ ಸ್ವಾಮಿಯನ್ನು ಋಷಿಗಳು ಜನಮೇಜಯ ಅಲ್ಲ ಬೇರೆ ಯಾರು ಜಮದಗ್ನಿ ಯಾರು ಬೇರೆ ಋಷಿಗಳು ಸ್ಥಾಪನೆ ಮಾಡಿದ್ರು. ಹೀಗೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಈ ಸ್ಥಳಗಳನ್ನೆಲ್ಲವನ್ನು ಕೂಡ ಐತಿಹಾಸಿಕವಾಗಿ ನಾವು ಜೋಡಿಸ್ಕೊಂಡು ಹೋಗ್ತೇವೆ. ಹೀಗೆ ಪೌರಾಣಿಕವಾಗಿ ಸಾಕಷ್ಟು ಸ್ಥಳಗಳು ನಮ್ಮಲ್ಲಿ ಇದೆ. ಎಂಥದ್ದು ಜನಮೇಜಯ ರಾಯ ಪ್ರತಿಷ್ಠೆ ಬಾಗೇಪಲ್ಲಿನಲ್ಲಿ ಬಾಗೇಪಲ್ಲಿನಲ್ಲಿರ್ತಕ್ಕಂಥ ಗಡ್ದಂ ಗಡ್ದಂ ಕ್ಷೇತ್ರವನ್ನು ಕೂಡ ನಾವು ಹೇಳ್ತೇವೆ.
ಹ್ಮ್.
ಆಮೇಲೆ ವಿದುರಾಶ್ವತ್ಥ, ವಿದುರಾಶ್ವತ್ಥದಲ್ಲಿ ವಿದುರ ಅಲ್ಲಿ ಎಂಥದೋ ಮರವನ್ನು ನೆಟ್ಟ ಅಂತನ್ನೋ ಒಂದು ಐತಿಹ್ಯ ಇದೆ.
ವಿದುರನ್ ಕಥೆನೂ ಇದೆ. ಹ್ಮ್.
ಹೀಗೆ ಈ ಐತಿಹ್ಯಗಳ ಇತಿಹಾಸವನ್ನು ಸಂಪೂರ್ಣವಾಗಿ ಅದು ಏನು ಪೋಷಿಸತ್ತೆ ಅಂತಲ್ಲ, ಅದರ ಯಾವುದೋ ಒಂದು ಎಳೆ, ಅದರ ಯಾವುದೋ ಒಂದು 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 ಅಣುವಿನಷ್ಟು ಸಂಗತಿ ಇತಿಹಾಸಕ್ಕೆ ಜೋಡಿಸಿಕೊಂಡು ಹೋಗಲಿಕ್ಕೆ ಸಹಾಯಕ.
ಓಕೆ ಸರ್, ಹಾಗೆ ಅದರಲ್ಲಿ ಇನ್ನೊಂದು antaragange ಬಗ್ಗೆ ಹೇಳೋದಾದ್ರೆ, ಈಗ ದಕ್ಷಿಣ ಕಾಶಿ ಅಂತ ಕರೀತಾರೆ ಅದನ್ನ, ಅಂತರಗಂಗೆನ.
antaragange, ಹಾಂ ಹಾಂ,
ಈ ನಾವು ನೀವು ಹೇಳಿದ್ರಿ ಆಗ್ಲೇ ಶತಶೃಂಗ ಪರ್ವತ ಅಂತ, ಆ ಪರ್ವತಗಳಲ್ಲಿ ಇದು ಒಂದು ಅಂತ ಕರೀತಾರಲ್ವಾ ಅಂತರಗಂಗೆನೂ ಕೂಡ.
ಆವನಿ ಆವನಿಯನ್ನು ಹೌದು ಹೌದು. ಹಾಂ, ದಕ್ಷಿಣ ಕಾಶಿ ಅಂತ antaragange ಪ್ರಸಿದ್ಧವಾಯಿತು. ದಕ್ಷಿಣ ಕಾಶಿ ಅಂತ ಯಾವಾಗ ಅದು ಪ್ರಸಿದ್ಧಿಗೆ ಬಂತು ಅಂತಂದರೆ ನಮ್ಮ ಸುಗುಟೂರು ಪಾಳೆಯಗಾರರ ಕಾಲದಲ್ಲೇ ಅದು ಪ್ರಸಿದ್ಧಿಗೆ ಬಂತು.
ಹ್ಮ್
ಮತ್ತು ಅಲ್ಲಿ ಕಾಶಿ ವಿಶ್ವೇಶ್ವರನನ್ನು ಪ್ರತಿಷ್ಠೆ ಮಾಡಿ ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯದಾಗಬೇಕು ಅಂತನ್ನೋ ಕಾರಣದಿಂದ. ಯಾಕೆ ಅಂತಂದರೆ ನಮ್ಮ ಶಾಸನಗಳಲ್ಲಿ ನೂರಾರು ಸಾವಿರಾರು ಶಾಸನಗಳಲ್ಲಿ ಬರ್ತಕ್ಕಂಥ ಮಾತು ಏನು? ಕಾಶಿಯ ಗಂಗೆಯ ತಡೆಯಲ್ಲಿ ಗೋವನ್ನು ಕೊಂದ ಪಾಪಕ್ಕೆ ಹೋಗ್ತಾರೆ ಅನ್ನೋ ಮಾತು.
ಹ್ಮ್ ಹ್ಮ್.
ಕಾಶಿಯನ್ನು ತುಂಬ ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅಂತ ಹೇಳಿ ನಾವು.
ಹೌದು ಹೌದು.
ಸೊ ಹೀಗಾಗಿ ನೋಡಿ, ಚಿಂತಾಮಣಿ ಹತ್ರ ಎಂಥದ್ದು ಮುರುಗಮಲ್ಲ, ಅಲ್ಲೂ ಕೂಡ ಒಂದು ಒಳ್ಳೆಯ ಜಾಗ ಅದು ಮುರುಗಮಲ್ಲ.
ಹ್ಮ್.
ಅದು ಮುರುಗನ ಮಲೆ, ಅದು ಮುರುಗನ ಮಲೆ, ಅದು ಅದು ಮುರುಘ ಯಾರು?
ಹೌದು
ಸುಬ್ರಹ್ಮಣ್ಯ ಸ್ವಾಮಿ. ಸೊ ಈ ಈ ಸ್ಥಳಗಳನ್ನು ಏನು ಮಾಡ್ತೀವಿ ನಾವು ಅಂತಂದರೆ ನಮ್ಮ ಪಿತೃಗಳಿಗೆ ಒಳ್ಳೆಯದಾಗಲಿ ಅಂತನ್ನೋ ಕಾರಣದಿಂದ ನಾವು ನಡೆಸ್ತಕ್ಕಂಥ ಕಾರ್ಯಗಳು, ಕಾಶಿನಲ್ಲಿ ನಡೆಸ್ತಕ್ಕಂಥ ಕಾರ್ಯಗಳು ಇಲ್ಲಿ ನಡೆಸ್ತಕ್ಕಂಥದ್ದು, ಕಾಶಿಗೆ ಹೋಗ್ಲಿಕ್ಕೆ ಆಗದೆ ಇರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ಹೋಗಿ ಸ ರಾತ್ರಿ ಬರ್ಬೋದು ಕಾಶಿಗೆ, ಅದು ಬೇರೆ ಮಾತು.
ಹೌದು ಹೌದು
ಆದರೆ ಹಿಂದೆ ಕಾಶಿಗೆ ಹೋದವ್ರು ಬರ್ತಾನೇ ಇರಲಿಲ್ಲಂತೆ.
ಹೌದು ಹೌದು.
ಸೊ ಹೀಗಾಗಿ ಏನಾಯಿತು ಅಂತಂದರೆ ಇಲ್ಲೇನೆ ಇಲ್ಲೇನೆ ಆ ಪಿತೃಗಳಿಗೆ ಎಂಥದ ಕರ್ಮಗಳನ್ನು ಮಾಡಲಿಕ್ಕೋಸ್ಕರವಾಗಿ ನಾನು ಹೇಳಿದ್ನಲ್ಲ ಆವನಿ ಅಂತೇಳಿ ಶಾಸನಾನ ಇದೆ ಅಲ್ಲಿ, ತಮ್ಮ ಪಿತೃಗಳಿಗೆ ಇದನ್ನು ಮಾಡಿರ್ತಕ್ಕಂಥ.
ಹ್ಮ್ ಹ್ಮ್ ಹ್ಮ್
ಸೊ ಈ ಅಂತರಗಂಗೆನಲ್ಲಿನೂ ಕೂಡ ಯಾವಾಗಲೂ ಸದಾಕಾಲವೂ ಕೂಡ ನೀರು ಬರೋ ಕಾರಣದಿಂದ, ಬಸವನ ಬಾಯಲ್ಲಿ ನೀರು ಬರೋ ಕಾರಣದಿಂದ, ಅದಕ್ಕೆ ಕಾರಣ ಏನು? ಆ ಅಂತರಗಂಗೆ ವಿಶಾಲವಾಗಿರತಕ್ಕಂಥ ಬೆಟ್ಟ ಸಾಲಿನ ಮಧ್ಯೆ ಕೆಲವು ಶಿಲೆಗಳಿದೆ. ಆ ಶಿಲೆಗಳು ಏನಪ್ಪ ಅಂತಂದರೆ ನೀರನ್ನು ಹೆಚ್ಚು ಕಾಲ ಹಿಡಿದು ಇಟ್ಟುಕೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು.
ಹಿಡಿದು ಇಟ್ಕೊಳ್ಳುವಂತ ಶಿಲೆ. ಹಾ ಹಾ.
ಅದರ ಮೂಲಕವಾಗಿ ನೀರು ಹರಿತದೆ. ಅದರ ಮೂಲಕವಾಗಿ ಎಲ್ಲ ಜಾಗ, ಯಾಕೆಂತಂದರೆ water finds it own level ಅಂತ ನಾವು ಹೇಳ್ತೀವಲ್ಲ, ಆ ಸ್ಥಳಗಳಲ್ಲಿ ಹರ್ಕೊಂಡೋಗಿ ಹರ್ಕೊಂಡು ಹೋಗಿ ಹರ್ಕೊಂಡೋಗಿ ಇವತ್ತು ಏನು ಬಸವಣ್ಣನನ್ನು ಇಟ್ಟಿದ್ದಾರಲ್ಲ, ಆ ಬಸವಣ್ಣನ ಬಾಯಲ್ಲಿ ನೀರು ಬರೋ ಹಾಗೆ ನಾವು ನಾನು ಮುರುಗಮಲೆ ಹೇಳಿದ್ನಲ್ಲ, ಅಲ್ಲೂ ಕೂಡ ತುಂಬ ಚೆನ್ನಾಗಿದೆ ಇದೇ ಥರದ ಒಂದು ನೀರಿನ ಚಿಲುಮೆ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್.
ಕಾಶಿ ಆ ದೃಷ್ಟಿಯಿಂದ ಇದನ್ನು ದಕ್ಷಿಣ ಕಾಶಿ ಅಂತ ಕರೀತಾರೆ.
ದಕ್ಷಿಣ ಕಾಶಿ ಅನ್ನೋ ಒಂದು ಇದನ್ನ ಹೇಳಿ. ಮತ್ತೆ ಹಾಗೆ ಈ ಘಾಟಿ ಸುಬ್ರಹ್ಮಣ್ಯ ಅಂತ ಹೇಳ್ತೀವಲ್ಲ ಸರ್.
ಹಾಂ, ಘಟ್ಟು ಅನ್ನೋದು ಘಾಟಿ, ಘಟ್ಟ ಅಂತಂದರೆ ಎತ್ತರವಾಗಿರ್ತಕ್ಕಂಥ ಸ್ಥಳ ಅಂತನ್ನೋ ಕಾರಣ ಘಾಟಿ, ಅದು ಘಟ್ಟು ಘಾಟಿ ಆಯಿತು.
ಹ್ಮ್. ಓಕೆ ಓಕೆ, ಹಂಗಾಗಿ
ಮತ್ತು ಅಲ್ಲಿ ಯಥಾ ಪ್ರಕಾರ ಏನು ಅಂತಂದರೆ, ಯಾಕೆಂದರೆ ನಮ್ಮಲ್ಲಿ ಒಂದು ಕೆಲವು ಪದ್ಧತಿಗಳು, ಕೆಲವು ಆಚರಣೆಗಳು ಹೇಳ್ತೀನಿ ನಾನು. ಏನು ಅಂತಂದರೆ, ನಮ್ಮ ಹಿಂದಿನವರು ಬೆಟ್ಟಗಳನ್ನು ಪೂಜೆ ಮಾಡ್ತಿದ್ರು, ನದಿಗಳನ್ನು ಪೂಜೆ ಮಾಡ್ತಿದ್ರು, ವೃಕ್ಷಗಳನ್ನು ಪೂಜೆ ಮಾಡ್ತಿದ್ರು. ಇವತ್ತು ನಾವು ವೃಕ್ಷದಲ್ಲಿಯೇ ಈ ನಾಗನ ಸ್ಪರ್ ಎಂಥದ್ದು ಸ್ಪರ್ಶವನ್ನು, ಪ್ರತ್ಯಕ್ಷವನ್ನು ನಾವು ಕಾಣ್ತೀವಿ ನಾವು. ಹೀಗಾಗಿ ಅಲ್ಲಿನ ಆ ಮೊದಲು ಇದ್ದಂಥ ಆ ಮರಗಳು, ಆ ಮರಗಳಲ್ಲಿ ಕಂಡುಕೊಂಡಿರ್ತಕ್ಕಂತಹ ಯಾವುದು ಸುಬ್ರಹ್ಮಣ್ಯನ ರೂಪದಲ್ಲಿರ್ತಕ್ಕಂಥ ಹಾವು, ಅದರ ಹಿನ್ನೆಲೆಯಲ್ಲಿ ಈ ನಾಗ ಸಂಸ್ಕೃತಿ, ಆ ನಾಗ ಸಂಸ್ಕೃತಿ ಅಂತಕ್ಕಂಥದ್ದು ಬಹುಪಾಲು ಅದಕ್ಕೆ ಕಾರಣ ಇರಬೇಕು ಅಂತ ಅನಿಸ್ತದೆ.
ಹ್ಮ್
ಅಲ್ಲಿ ನೂರಾರು ನಾಗರ ಕಲ್ಲುಗಳನ್ನು ನಾವು ಕಾಣ್ತೀವಿ ನಾವು. ಅದರ ಜೊತೆಗೆ ಒಂದು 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 ಶಿಲೆಯಲ್ಲಿ ಕೂಡ ಆ ನಾಗರ ಹೆಡೆಯ ಆಕಾರದ ಇದನ್ನು ಶಿಲ್ಪವನ್ನು ಕಾಣ್ತೀವಿ ನೋಡಿ. ಅದರ ಹಿಂದೆ ನರಸಿಂಹ ಇದ್ದಾನೆ.
ಹ್ಮ್.
ಘಾಟಿ ಸುಬ್ರಹ್ಮಣ್ಯದಲ್ಲಿ ನರಸಿಂಹ ಇದ್ದಾನೆ ಆ ಶಿಲೆ ಹಿಂದ್ಗಡೆ ನೀವು.
ಹೌದು ಸರ್, ಅದೇ ಈಗ ನೀವು ಇಷ್ಟವರೆಗೂ ಈ ಜಿಯೋಗ್ರಫಿ ಮಾತಾಡ್ಕೊಂಡು ಐತಿಹ್ಯಕ್ಕೆ ಬಂದ್ವಿ. ಬಟ್ ಈ ಶತಶೃಂಗ ಪರ್ವತ, ನೂರು ಶೃಂಗ ಪರ್ವತಗಳು ಅನ್ನೋ ಒಂದು ಪದ ಬಳಕೆ ಇದೆಯಲ್ಲ, ಆ ನೂರು ಪರ್ವತಗಳು ಇದೆಯಾ ಅಲ್ಲಿ?
ಹ್ಞೂ ಈಗ ನೀವು ರಾವಣಾಸುರನನ್ನು ಹತ್ತು ತಲೆಯುಳ್ಳವನು ಅಂತ ಹೇಳಿ, ಆದರೆ ರಾವಣಾಸುರನಿಗೆ ಹತ್ತು ತಲೆ ಇರಲಿಲ್ಲ.
ಹ್ಮ್ ಹ್ಮ್.
ರಾವಣಾಸುರನಿಗೆ ಇದ್ದದ್ದು ಒಂದೇ ತಲೆನೇ. ಆ ಒಂದೇ ತಲೆಯಲ್ಲೇ ಹತ್ತು ತಲೆಗಳಿರ್ತಕ್ಕಂಥ ಪರಾಕ್ರಮ.
ಹೌದು.
ಇಲ್ಲಿ ಶತಶಿಖರಗಳೇನಿಲ್ಲ, ಆದರೆ ಶತಶೃಂಗ ಅಂದರೆ ಶಿಖರ ಅಂತ.
ಹ್ಮ್ ಹ್ಮ್
ಆ ಶಿಖರಗಳನ್ನು ಹೋಲ್ತಕ್ಕಂಥ ಭಾಗಗಳು ಇರೋ ಕಾರಣದಿಂದ ಅದನ್ನು ಎಣಿಸ್ಲಿಕ್ಕೆ ಆಗದಿರ.
ಹ್ಮ್ ಹ್ಮ್
ಆ ಶೃಂಗ ಅಂದರೆ ಏನು? ಒಂದು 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 ಗೋಪುರಾಕಾರದ ಆಕೃತಿಗಳು,
ಹ್ಮ್.
ಪಿರಮಿಡ್ಸ್ ಅನ್ನೋ ಅರ್ಥದಲ್ಲಿ ಗೋಪುರಾಕಾರದ ಆಕೃತಿಗಳು ಅಲ್ಲಿ ಸಾಕಷ್ಟು ಇವೆ.
ಹೌದು ಹೌದು.
ಹಾಗಾಗಿ ಅದೇನಾಯಿತು ಅಂತಂದರೆ ಅದು ಶತಶೃಂಗ ಪರ್ವತ ಬೆಟ್ಟ ಅಂಥೇಳಿ ಹೆಸರನ್ನ ಪಡ್ಕೊಳ್ತದೆ. ಯಾಕೆಂದರೆ ಬೇರೆ ಹೆಸರನ್ನು ಕೊಡಲಿಕ್ಕೆ ಅದು ಸಾಧ್ಯ ಆಗೋದಿಲ್ಲ ಅಂತನ್ನೋ ಕಾರಣದಿಂದ, ಏಕೆಂದರೆ ಸುಮಾರು ದೂರ ಅದು ಹಬ್ಬಿಕೊಂಡಿರೋ ಕಾರಣದಿಂದಲೂ ಕೂಡ ಅದು ಶತಶೃಂಗ ಪರ್ವತದ ಶ್ರೇಣಿ, ಶತಶೃಂಗ ಪರ್ವತ ಸಾಲು ಅಂಥೇಳಿ ಕರೆದುಕೊಳ್ತು.
ಹ್ಮ್ ಹ್ಮ್
ಅದಕ್ಕೆ ಬೇರೆಯೇ ಹೆಸರು. ಈಗ ನೋಡಿ, ಅಲ್ಲಿ ಮುಚುಕುಂದ, ಮುಚುಕುಂದನ ಆಶ್ರಮ ಅಲ್ಲಿತ್ತು ಅಂತ ಹೇಳ್ತಾರೆ.
ಹ್ಮ್
ಸೊ ಹೀಗಾಗಿ ಆ ಮುಚುಕುಂದನ ಆಶ್ರಮ ಇದ್ದ ಕಾರಣದಿಂದ ಅದು ಮುಚುಕುಂದ ಬೆಟ್ಟ ಅಂಥೇಳಿ ಕರೆದ್ರು.
ಹ್ಮ್
ನೋಡಿ, ಆ ಬೆಟ್ಟಗಳ ಸಾಲಿನಲ್ಲಿ ನಿಮಗೆ ನಮಗೆ ಈ ಅರಾಬಿಕ್ ಕೊತ್ನೂರು ಮತ್ತು ಕೆಂದಟ್ಟಿ ಬೆಟ್ಟಗಳು ಈ ಥರದ್ದೆಲ್ಲವೂ ಕೂಡ ಆ ಬೆಟ್ಟಗಳ ಸಾಲಿನಲ್ಲಿ ಬರ್ತಾ ಹೋಗ್ತದೆ ನಿಮಗೆ. ಗಂಗರು ಒಂಬತ್ತನೇ ಶತಮಾನದ ಶಾಸನಗಳಲ್ಲಿ ನಾವು ನೋಡೋ ಹಾಗೆ ನಂದಿಗಿರಿನಾಥ ಕುವಳಾಲಪುರವರಾಧೀಶ ಅಂತ ಅವರು ತಮ್ಮನ್ನು ತಾವು ಕರೆದರು. ಗಂಗರು ಬರಲಿಕ್ಕೆ ಮುಂಚೆ ಇಲ್ಲಿ ಯಾರಾದರೂ ಇದ್ರಾ ಅಂತ? ಹೌದು, ಇಲ್ಲಿ ಬಾಣರು ಈ ಕೋಲಾರ ಜಿಲ್ಲೆಯ ಗಡಿಯ ಪ್ರಾಂತದಲ್ಲಿ ಬಹಳ ದೊಡ್ಡ ಅಧಿಕಾರವನ್ನು ಪಡ್ಕೊಂಡು ಇದ್ದರು.
ಹ್ಮ್
ತಲಕಾಡೇ ಗಂಗರ ರಾಜಧಾನಿ ಅಂತನ್ನೋ ಒಂದು ಮಾತನ್ನು ಕೂಡ ಬರ್ತದೆ. ನಮ್ಮ ವಿದ್ವಾಂಸರು ಕೆಲವರು ಹೇಳ್ತಾರೆ, ಅಲ್ಲ, ಗಂಗರ ಮೂಲ ನೆಲೆ ಕೋಲಾರ.
ಹ್ಮ್ ಹ್ಮ್.
ಮತ್ತು ಕದಂಬರ ಶಾಸನದಲ್ಲೂ ಕೂಡ ನೀವು ಬಾಣರ ಉಲ್ಲೇಖವನ್ನು ನೀವು ನೋಡ್ತೀರಲ್ವಾ, ಗಂಗರ ಉಲ್ಲೇಖವನ್ನು ಕೂಡ ನೀವು ನೋಡ್ತೀರಲ್ವಾ. ನೀವು ಕೃಷ್ಣದೇವರಾಯಂದೊಂದು ತಾಮ್ರಪಟ ನನಗೆ ನಾಲ್ಕು ವರ್ಷದ ಹಿಂದೆ ಮುಳುಬಾಗಿಲಿನಲ್ಲಿ ಒಬ್ಬರು ಬೇಡ ಜನಾಂಗಕ್ಕೆ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಸಿಕ್ತು. ಉತ್ನೂರಿನಲ್ಲಿ ಸಿಕ್ಕಿರ್ತಕ್ಕಂಥ ತಾಮ್ರಪಟ ಎಲ್ಲಿ ಗೊತ್ತಾ? ಎಂಥದ್ದು ನಮ್ಮ ಮುಸ್ಲಿಂ ವ್ಯಕ್ತಿಗಳ ಹತ್ರ. ವಿಶೇಷವಾಗಿ ಕೋಲಾರ ಜಿಲ್ಲೆ ಒಳಗೆ ನಮಗೆ ಸಿಗ್ತಕ್ಕಂಥದ್ದು ಶ್ರೀಪುರುಷನ ಕಾಲದ ನಂತರ ಬರ್ತಕ್ಕಂಥ ವೀರಗಲ್ಲು.